Hello guys, welcome back to my YouTube channel. So ಇವತ್ತು ಹಾಗೆಯೇ ರ್ಯಾಂಡಮಾಗಿ ವೀಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಅಪಾರ್ಟ್ಮೆಂಟ್ಸ್ ಹೇಗಿದೆ ಅಂತ ಸ್ವಲ್ಪ ನೋಡ್ಕೊಂಡು ಬರೋಣ ಅಂತ ನಾನು ಮತ್ತು ನನ್ನ ಮ್ಯಾಮ್ ಒಬ್ಬರು. ಸೊ ನಮ್ದು ಇನ್ನೂ ಲಿಫ್ಟ್ ಇನ್ನೂ ನಮಗೆ ಇದಾಗಿಲ್ಲ. ಸೊ ಅದಕ್ಕೆ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಪಕ್ಕದಲ್ಲಿರೋ ಅಪಾರ್ಟ್ಮೆಂಟ್ಗಳನ್ನ ನೋಡಿಕೊಂಡು ತುಂಬ ಹತ್ತಿ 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 ಸುಸ್ತಾಗ್ಬಿಡುತ್ತೆ ಒಂದೊಂದು ಸಲ. ಸೊ ಏನು ಮಾಡೋಕ್ಕಾಗಲ್ಲ, ಬಟ್ ಇನ್ಸ್ಪೆಕ್ಷನ್ಗೆಲ್ಲ ಹೋಗಬೇಕಾಗುತ್ತೆ, ಮೇಲ್ಗಡೆ ಏನಾಗ್ತಾ ಇದೆ ಏನು ಎತ್ತ ಅಂತ ನೋಡ್ಕೊಂಡು ಬರೋದಕ್ಕೆ. ಸೊ ಹಾಗೆಯೇ ನಾವು ಹೋಗ್ತಾ ಇದ್ದೀವಿ. ಇದು ಇರೋದು ನಮ್ಮದು ಥರ್ಡ್ ಫ್ಲೋರಲ್ಲಿ. ಆ್ಯಂಡ್ ಆಲ್ರೆಡಿ ನಾವು ರೀಚ್ ಆದ್ವಿ. ಸೊ ನಮ್ಮದು two B H K and three B H K model apartment ಇದೆ. ಸೊ ಅದನ್ನು ಇನ್ಸ್ಪೆಕ್ಷನ್ಗಂತ ಹೋಗಬೇಕಾಗ್ತಾ ಇರುತ್ತೆ. ಸೊ ನೋಡ್ತಾ ಇದ್ರಲ್ಲ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಹೆಂಗಿರುತ್ತೆ ಅಂತ. ಒಂದೊಂದು ಸಲ ಹೋಗೋದಕ್ಕೇ ಭಯ ಆಗ್ಬಿಡುತ್ತೆ ಒಂದು ಫೈವ್ ತರ್ಟಿ ನಂತರ, ಯಾಕಂದರೆ ಅಷ್ಟು ಕತ್ಲಾಗ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, this is our duty ಅಲ್ವಾ. ಸೊ ಈ ಬಾಕ್ಸಲ್ಲಿ ಏನಿದೆ ಅಂತ ಗೊತ್ತಿಲ್ಲ ಗೈಸ್, ನಾನು ತುಂಬ ಟೈಮಿಂದ ನೋಡ್ತಾನೆ ಇದ್ದೀನಿ ಏನಿದೆ ಅಂತ. ಫೈನಲಿ ನಾವು ತ್ರೀ ಬಿ ಎಚ್ ಕೆಗೆ ಬಂದಾಯಿತು. ಆ್ಯಂಡ್ ನಮ್ಮ ತ್ರೀ ಬಿ ಎಚ್ ಕೆ ನೋಡೋದಕ್ಕೆ ಈ ಥರ ಇದೆ. ಸೊ ಇದು ಜಸ್ಟ್ ಮಾಡಲ್ ಅಪಾರ್ಟ್ಮೆಂಟ್ ಅಷ್ಟೇ. ಸೊ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ಸೊ ನಮ್ಮ ಅಪಾರ್ಟ್ಮೆಂಟ್ಸ್ ಸ್ಕಾಟ್ಸ್ವಿಲ್ ಅಂತ, ಸೊ ಸ್ಕಾಟಿಷ್ ಮಾಡರ್ನ್ ಲೈಫ್ ಸ್ಟೈಲಲ್ಲಿ ಮಾಡಿರುವಂಥದ್ದು. ತುಂಬ ಎಲಿಗೆಂಟಾಗಿ ತುಂಬ ಮಾಡರ್ನ್ ಆಗಿ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಒಂಥರ ಲಕ್ಸುರಿ ಅಂದರೆ ತುಂಬ ಲಕ್ಸುರಿ ಆಗಿದೆ. ಸೊ ಮಾಡೆಲ್ ಅಪಾರ್ಟ್ಮೆಂಟಿಗೆ ಹೋಗೋದಂದ್ರೇ ತುಂಬ ಖುಷಿ ಆಗುತ್ತೆ, because ಏನೋ ಒಂದು ಸ್ವರ್ಗಕ್ಕೆ ಕಾಲಿಟ್ಟಂಗೆ, ಯಾಕಂದರೆ ಅಷ್ಟು ಲಕ್ಸುರಿಯಾಗಿ ಕಾಣುತ್ತೆ. ಆ್ಯಂಡ್ ಈವ್ನಿಂಗ್ ಟೈಮಲ್ಲಿ ಈ ಥರ ಟೆನ್ನಿಸ್ ಗ್ರೌಂಡ್ ಕೂಡ ಇದೆ. ಸೊ ಮೇಲಿಂದ ನಮಗೆ ಇದು ಕಾಣುತ್ತೆ. ಸೊ ಅದನ್ನು ನೋಡಿಕೊಂಡು ವ್ಯೂ ನೋಡಿಕೊಂಡು ಹಾಗೆಯೇ ನಾವು ಈ ನಮ್ಮ ಮಾರ್ಕೆಟಿಂಗ್ ಆಫೀಸಿಗೆ ಬಂದ್ವಿ. ಸೊ ನಾವಿರೋದು ಡೌನಲ್ಲೇ, ಮಾರ್ಕೆಟಿಂಗ್ ಆಫೀಸಲ್ಲೇ ಇರೋದು. ಇದು ಬಂದು ಮೇಲ್ಗಡೆ ಅಪಾರ್ಟ್ಮೆಂಟ್. ಸೊ ಹೀಗೇ ಸಪ್.